ಮಾಧ್ಯಮ ವರ್ಗದ ಮಿತ್ರರಿಗೂ ನಮಸ್ಕಾರಗಳು.
ಪರಿಚಯ ಹೇಳಿ, ನಿಮ್ಮ ಪರಿಚಯ ಮಾಡಿಬಿಟ್ಟು
ಏನಿಲ್ಲ ಸರ್,
ನಿಮ್ಮ ಪರಿಚಯ ಮಾಡಿ.
ಮಾಧ್ಯಮವನ್ನೇ ದಿಕ್ಕು ತಪ್ಪಿಸಿರುವ ಬಿಜೆಪಿಯ ಆರ್ ಟಿ I ಕಾರ್ಯಕರ್ತ ಎನ್ ಆರ್ ರಮೇಶ್ ರವರು ಮಾಧ್ಯಮದಲ್ಲಿ ನೀಡಿರುವ ಎಲ್ಲ ಮಾಹಿತಿಗಳು ಸುಳ್ಳೆಂದು ಇವತ್ತು ಮಾಧ್ಯಮದ ಮುಂದೆ ಮಾತನಾಡಲು ಬಂದಿದ್ದೇನೆ. ಏನಿವತ್ತು ಗಾಂಧಿನಗರ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಘನತ್ಯಾಜ್ಯ ವಿಲೇವಾರಿ ಮತ್ತು ಅಲ್ಲಿ ನಡೆದಿರುವ ಹಗರಣಗಳ ಬಗ್ಗೆ ಅವರು ಮಾಧ್ಯಮಗಳಲ್ಲಿ ಸುಳ್ಳು ದೂರುಗಳನ್ನು ನೀಡಿ ಜನರನ್ನು ಮತ್ತು ಮಾಧ್ಯಮದವರನ್ನು ದಿಕ್ಕು ತಪ್ಪಿಸಿದ್ದಾರೆ. ದಿನಾಂಕ ಇಪ್ಪತ್ತ್ಮೂರು ಒಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಬೆಳಿಗ್ಗೆ ಒಂಬತ್ತು ಮೂವತ್ತು ಗಂಟೆಗೆ ward number one nought nine ಚಿಕ್ಕಪೇಟೆಯ ಕಿರಿಯ ಆರೋಗ್ಯ ಅಧಿಕಾರಿ, ಕಿರಿಯ ಆರೋಗ್ಯ ಪರಿವೀಕ್ಷಕರು ಸಾರಿ ಪರಿವೀಕ್ಷಕರು ಪ್ರಭಾರ ಇವರಿಗೆ ಬಿಜೆಪಿಯ ಆರ್ ಟಿ I ಕಾರ್ಯಕರ್ತ ಎನ್ ಆರ್ ರಮೇಶ್ ರವರು ಕರೆ ಮಾಡಿ ಕಂದಾಯ ವಸೂಲಿಗಾರ ನರೇಂದ್ರನಿಗೆ ಹೇಳಿದ್ದೇನೆ, ಫೋರ್ ಟ್ವೆಂಟಿ ಕೃಷ್ಣ ಅಂದ್ರೆ ನಿನ್ನನ್ನ ಕರೆದುಕೊಂಡು ಬಾ ಅಂತೇಳಿ ಹೇಳಿದ್ದ ಹೇಳಿದ್ದೇನೆ ಅಂತೇಳಿ ಹೇಳಿದ್ದಾರೆ. ನೀನು ಎಲ್ಲಿದ್ಯಾ, ಮಧ್ಯಾಹ್ನ ಮೂರು ಗಂಟೆಗೆ ನನ್ನ ನನ್ನ ಮನೆಗೆ ಬರಬೇಕು ಅಂತ ಹೇಳ್ತಾರೆ. ಆಗ ಯಾಕೆ ಸರ್ ಅಂತ ಕೃಷ್ಣರವರು ದೂರವಾಣಿ ದೂರವಾಣಿಯಲ್ಲೇ ಕೇಳ್ತಾರೆ. ಅವರನ್ನ ಕೇಳಿದಾಗ ಏ ಕೆಲಸ ಇದೆ ಬಾರೋ ಅಂತ ಹೇಳ್ತಾರೆ. ಆಗ ಬರ್ತೀನಿ ಸರ್ ಅಂತೇಳಿ ಅವರು ತನ್ನ ಫೋನನ್ನು ಕಟ್ ಮಾಡ್ತಾರೆ. ನೋಡಿ, ಅವ್ರು ಏನು ಮಾತಾಡಿದ್ದಾರೆ ಅನ್ನೋದು ಮಾಧ್ಯಮದಲ್ಲಿ ಈಗ ನಾನು ಒಂದು ರೆಕಾರ್ಡಿಂಗು ತೋರಿಸ್ತೇನೆ. ಈಗ
ಮೈಕಲ್ಲಿ.
ಅವ್ರ.
ಸರ್ ನಮಸ್ತೆ ಸರ್. ಸರ್ ಹಾಸ್ಪಿಟ್ಲ್
ಏನಪ್ಪಾ ಟೆಕ್ಸ್ಟ್ ಮೀ ಅಂತ ಬೇರೆ ಮಾಡ್ತೀಯ ನೀನು? ಏನು ಅಷ್ಟೊಂದು ದೊಡ್ಡವನಾಗ್ಬಿಟ್ಟೆ, ಅಷ್ಟೊಂದು ಬಿಜಿ ಆಗೋಗ್ಬಿಟ್ಟಿದ್ಯಾ ನೀನು?
ಇಲ್ಲ ಸರ್, ಇಲ್ಲ ಸರ್, ನಮ್ಮ ಮಾವ ಪ್ಯಾರಲೈಸಿಸ್ ಇದೆ, ಎಮರ್ಜೆನ್ಸಿ.
ಮಧ್ಯಾಹ್ನ ಮೂರು ಗಂಟೆ, ಮಧ್ಯಾಹ್ನ ಮೂರುವರೆ ನರೇಂದ್ರಂಗೆ ಹೇಳಿದ್ದೀನಿ, ನೋಡಪ್ಪ ನೀನ್ ಕರ್ಕೊಂಬಂದಿದ್ಯಪ್ಪ ಫೋರ್ ಟ್ವೆಂಟಿನ, ನಿನ್ನೂ ಸಸ್ಪೆಂಡ್ ಮಾಡಿಸ್ತೀನಿ ಅಂತ ಹೇಳಿದ್ದೀನಿ.
ಹಾಂ,
ಕರ್ಕೊಂಡು ಮೂರುವರೆಗೆ ಬರ್ಬೇಕು ಅಂತ ಹೇಳಿದ್ದೀನಿ. ನರೇಂದ್ರನ್ ಕರ್ಕೊಂಡು ಮೂರುವರೆಗೆ ಬಾ,
ಏನು ವಿಷಯ ಸರ್?
ಕೆಲಸ ಇದೆ ಬಾ,
ಹಾಂ, ಸರಿ ಸರ್, ಓಕೆ,
ಕಾಯ್ತಾ ಇರ್ತೀನಿ ಮೂರುವರೆಗೆ.
ಬರ್ತೀನಿ ಸರ್.
ಈ ರೀತಿಯಾಗಿ ಒಬ್ಬ ದಲಿತ ಅಧಿಕಾರಿಯ ಮೇಲೆ ಧಮಕಿ ಹಾಕಿ ಅವರಿಗೆ ಮನೆಯಲ್ಲಿ ಕರೆಸಿ ಎರಡು ಕೋಟಿ ಹತ್ತು ಲಕ್ಷ ಕಳ್ಳ ಬಿಲ್ಲನ್ನು ಮಾಡಬೇಕು ಅಂತ ಹೇಳಿ ಅವರಿಗೆ ಧಮಕಿ ಹಾಕ್ತಾರೆ. ಆಗ ಕೃಷ್ಣರವರು, ಇದು ಹಾಕ್ ಬಿಲ್ ಆಗಿರುತ್ತೆ, ನನಗೆ ಯಾವುದೇ ರೀತಿ ಸಂಬಂಧ ಇಲ್ಲ, ನನ್ನ ವಾರ್ಡ್ಗೂ ಸಂಬಂಧನೂ ಪಡಲ್ಲ, ಸಂಬಂಧ ಇಲ್ಲದರ ವಿಷಯಕ್ಕೆ ಯಾಕೆ ನನ್ನ ಕರೆಸಿ ನೀವು ತೊಂದರೆ ಕೊಡ್ತೀರಾ ಅಂತ ಹೇಳಿದಾಗ, ಏ ಅದೆಲ್ಲ ನನಗೆ ಗೊತ್ತಿಲ್ಲ, ನೀನು ಮುಂದಾಳತ್ವ ತಗೊಂಡು ಈ ಬಿಲ್ಲನ್ನ ಮಾಡಿಸಲೇಬೇಕು ಅಂತೇಳಿ ಅವ್ರನ್ನ ಒತ್ತಡ ಹೇಳ್ತಾರೆ. ಇಲ್ಲ ಸ್ವಾಮಿ ಆಗೋದಿಲ್ಲ ಅಂತೇಳಿ ಅವರು ವಾಪಸ್ ಮನೆಗೆ ಬಂದ ನಂತರ ಅವರ ಮೇಲೆ ಸುಳ್ಳಿನ ದೂರನ್ನು ಮಾಧ್ಯಮಗಳಲ್ಲಿ ನೀಡಿ ಅವರ ಮಾನವನ್ನ ಹರಾಜು ಹಾಕುವಂತ ಕೆಲಸಗಳನ್ನ ಮಾಡಿರುತ್ತಾರೆ. ಈ ಎರಡು ಕೋಟಿ ಹತ್ತು ಲಕ್ಷ B B M P west ಝೋನಲ್ಲಿ ಮೊದಲೇ ಇದ್ರ ಮೇಲೆ ಕೇಸ್ ಆಗಿದೆ, ಎಫ್ ಐ ಆರ್ ಆಗಿದೆ. ಇದು ಇಷ್ಟೆಲ್ಲ ಇದ್ರೂ ಕೂಡ ಇವರು ಬಿಲ್ಲನ್ನ ಮಾಡಿಕೊಡ್ಲೇಬೇಕು ಅಂತ ಹೇಳಿ ಒತ್ತಡ ಹೇಳಿದಾಗ ಅವ್ರು ಆಗಲ್ಲ ಅಂತ ಬಂದ ನಂತರ ಅವ್ರ ಮೇಲೆ ಸುಮ್ಮನೆ ಮಾಧ್ಯಮಗಳಲ್ಲಿ ಅಪಪ್ರಚಾರಗಳನ್ನ ಹೇಳ್ತಾರೆ. ಅದಾದ ನಂತರ ಇದೇ ವ್ಯಾಪ್ತಿಯಲ್ಲಿ ಗಾಂಧಿನಗರ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಮೂರು ಪಾಳಿಗಳಲ್ಲಿ ಘನತ್ಯಾಜ್ಯ ವಿಲೇವಾರಿ ವಿಲೇವಾರಿ ಪ್ರತಿಗಳು ಕೋಟ್ಯಾಂತರ ರೂಪಾಯಿ ಹಗರಣಗಳಾಗಿದೆ ಅಂತೇಳಿ ಅವರು ಕಂಪ್ಲೇಂಟ್ ಅನ್ನ ಒಂದು ಮಾಧ್ಯಮದಲ್ಲಿ ಹೇಳ್ತಾರೆ. ಅಲ್ಲಿ ಯಾವುದೇ ರೀತಿ ವಿಲೇವಾರಿಗೆ ಸಂಬಂಧಪಟ್ಟಂತೆ ಯಾವುದೇ ರೀತಿ ಹಗರಣಗಳು ನಡೆದಿಲ್ಲ. ಕರೆಕ್ಟಾದ ರೀತಿಯಲ್ಲಿ ಆಗಿರೋದಕ್ಕೆ ಮತ್ತೆ ಎಲ್ಲ ಸರ್ಕಾರದ ಆದೇಶಗಳು ಈ ಪಾಲಿಗೆ ಸಂಬಂಧಪಟ್ಟಂತೆ ಮೂರು ಪಾಳಿ ಅಂದ್ರೆ ಈ ಇಪ್ಪತ್ತೆಂಟು ಕ್ಷೇತ್ರದಲ್ಲಿ ಬಿಟ್ಟು ಒಂದು ಕ್ಷೇ ಈ ಒಂದು ಕ್ಷೇತ್ರದಲ್ಲಿ ಮಾತ್ರ ಮೂರು ಪಾಳಿ ನಡೀತಾ ಇದೆ, ಯಾವ ಕ್ಷೇತ್ರದಲ್ಲೂ ಪಾಳಿ ನಡೀತಾ ಇಲ್ಲ, ಕಸ ವಿಲೇವಾರಿ ಪಾಳಿ ನಡೀತಾ ಇಲ್ಲ ಅಂತೇಳಿ ಅವರು ಬಹಳ ಕಟ್ನಿಟ್ಟಾಗಿ ಹೇಳಿರ್ತಾರೆ. ಆದ್ರೆ ಅವ್ರಿಗೆ ಗೊತ್ತಿಲ್ಲ ಅಂತ ಕಾಣುತ್ತೆ. ಇದೇ ಚಾಮರಾಜಪೇಟೆಯಲ್ಲಿ ಕೂಡ ಮೂರು ಪಾಳಿ ನಡೆಯುತ್ತೆ. ಎಲ್ಲಿ ಜನ ಜಾಸ್ತಿ ಓಡಾಡ್ತಾ ಇರ್ತಾರೆ ಅಂತ ಜಾಗಗಳಲ್ಲಿ ಹೆಚ್ಚು ಕಸ ಕಸಗಳು ವಿಲೇವಾರಿಗಳು ಇದ್ದಾಗ ಅಲ್ಲಿ ಪಾಳಿಗಳನ್ನ ಜಾಸ್ತಿ ಮಾಡಬೇಕಾಗುತ್ತೆ. ಅದಕ್ಕೆ ಹೈಕೋರ್ಟ್ ಮಾನ್ಯ ಉಚ್ಚ ನ್ಯಾಯಾಲಯ ಕೂಡ ಆದೇಶ ಕೊಟ್ಟಿರುವಂತ ಕಾಪಿ ಕೂಡ ಇಲ್ಲಿದೆ. ಈ ರೀತಿಯಾಗಿ ಅಧಿಕಾರಿಗಳ ಮೇಲೆ ಸುಮ್ ಸುಮ್ಮನೆ ಧಮಕಿಗಳು ಹಾಕೊಂಡು.